ರಾಜ್ಯಸಭೆಯಲ್ಲಿ ವಕ್ಫ್ ತಿದ್ದುಪಡಿ ಮಸೂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕುರಿತ ಜಂಟಿ ಸಂಸದೀಯ ಸಮಿತಿ ವರದಿ ಮಂಡಿಸಲಾಯಿತು. ಬೆಳಗ್ಗೆ ಕಲಾಪ ಆರಂಭವಾಗುತ್ತಿದ್ದಂತೆ ಬಿಜೆಪಿ ಸದಸ್ಯ ವೇದ ವಿಷ್ಣು ಕುಲಕರ್ಣಿ ಅವರು ಜಂಟಿ ಸಂಸದೀಯ ಸಮಿತಿಯ ವರದಿ ಕುರಿತ ಸಾಕ್ಷ್ಯ ದಾಖಲೆಯನ್ನು ಮಂಡಿಸಿದರು. ಇದಕ್ಕೆ ಪ್ರತಿಪಕ್ಷಗಳ ಸದಸ್ಯರು ವಿರೋಧ ವ್ಯಕ್ತಪಡಿಸಿದರು.
Someone should persuade him. Persuade him. Namdo. Namdo. I, I get your point. I hereby name, I hereby name,
Rule seven का सब रूल वन पढ़ रहा हूं।
forcing me.
ಗದ್ದಲದ ನಡುವೆ ಅರಣ್ಯ ಮತ್ತು ಪರಿಸರ ಸಚಿವ ಭೂಪೇಂದ್ರ ಯಾದವ್ ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರಕ್ಕೆ ನೇಮಕ ಕುರಿತ ನಿಲುವಳಿ ಮಂಡಿಸಿದರು.
Contains word, phrases or expression which are unparliamentary, irrelevant or otherwise inappropriate. He may order such word, phrases or expression to be expunged from the minutes of dissent.
Yes.
ವಾರ್ತಾ ಮತ್ತು ಪ್ರಸಾರ ಖಾತೆ ರಾಜ್ಯ ಸಚಿವ ಡಾಕ್ಟರ್ ಎಲ್ ಮುರುಗನ್ ಸಾರ್ವಜನಿಕ ಲೆಕ್ಕಪತ್ರ ಕುರಿತ ಸಮಿತಿಗೆ ನಾಮನಿರ್ದೇಶನ ಕುರಿತ ನಿಲುವಳಿ ಮಂಡಿಸಿದರು. ಈ ಮಧ್ಯೆ ಎರಡೂ ನಿಲುವಳಿಗಳನ್ನು ಸದನ ಅಂಗೀಕರಿಸಿತು.
On the eleventh February two thousand twenty-five, recommended the following ministries for discussion on their working during the second part of the current session.
ಗದ್ದಲದ ನಡುವೆ ಕಲಾಪವನ್ನು ಸಭಾಪತಿ ಜಗದೀಪ್ ಧನ್ಕರ್ ಕೆಲ ನಿಮಿಷಗಳ ಕಾಲ ಮುಂದೂಡಿದರು.
इसलिए चर्चा और चर्चा के साथ साथ
ಪ್ರತಿಪಕ್ಷಗಳ ಸದಸ್ಯರು ಗದ್ದಲ ಮುಂದುವರಿಸುತ್ತಿದ್ದಂತೆ ಸಭಾನಾಯಕ ಜೆಪಿ ನಡ್ಡಾ ಸದನದ ಪರಂಪರೆಯನ್ನು ಗೌರವಿಸಿ ಸುಗಮ ಕಲಾಪಕ್ಕೆ ಅವಕಾಶ ಮಾಡಿಕೊಡಬೇಕೆಂದರು.
परंपराओं का ध्यान रखना चाहिए और परंपराओं को ध्यान रखते हुए संवैधानिक प्रावधान के तहत प्रजातांत्रिक तरीके से हमें हाउस की प्रोसीडिंग्स को चलाना चाहिए।
ವಿರೋಧ ಪಕ್ಷದ ನಾಯಕ ಮಲ್ಲಿಕಾರ್ಜುನ ಖರ್ಗೆ ವಕ್ಫ್ ವರದಿಯನ್ನು ಮಂಡಿಸುವಲ್ಲಿ ನಿಯಮಾವಳಿಗಳನ್ನು ಪಾಲಿಸಲಾಗಿಲ್ಲ, ಭಾಗೀದಾರರಲ್ಲದವರಿಂದ ಅಭಿಪ್ರಾಯ ಪಡೆಯಲಾಗಿದೆ, ಅನೇಕ ಸದಸ್ಯರ ಅಸಮ್ಮತಿಯನ್ನು ವರದಿಯಲ್ಲಿ ಸೇರ್ಪಡೆಗೊಳಿಸಿಲ್ಲ, ವರದಿಯನ್ನು ಮತ್ತೆ ಸಮಿತಿಗೆ ಹಿಂತಿರುಗಿಸಬೇಕು ಎಂದು ಒತ್ತಾಯಿಸಿದರು.
और कर्नाटक भेजते हैं her No हर जगह।
Sir, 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 you made your point, sir.
इसीलिए मैं बोलता हूं, आप वो डिसेंट नोट्स को डलवाइए, फिर से उसको रिपोर्ट में डालिए, तब तक ये वापस भेजिए और आप ये करना चाहिए।
Please, please. Thank you, thank you, Leader of the Opposition.
मैं आपसे विनती करता हूं।
ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ವರದಿಯಲ್ಲಿ ಯಾವುದೇ ಅಂಶವನ್ನು ತೆಗೆದುಹಾಕಿಲ್ಲ, ವರದಿಯನ್ನು ಸಂಪೂರ್ಣವಾಗಿ ಮಂಡಿಸಲಾಗಿದೆ, ಯಾವುದೇ ನಿಯಮಗಳ ಉಲ್ಲಂಘನೆಯಾಗಿಲ್ಲ ಎಂದರು.
Continuously attended
ಇದಕ್ಕೆ ಪ್ರತಿಪಕ್ಷಗಳ ನಾಯಕರು ತೃಪ್ತರಾಗದೆ ತೀವ್ರ ವಿರೋಧ ವ್ಯಕ್ತಪಡಿಸಿ ಸಭಾತ್ಯಾಗ ಮಾಡಿದರು.
and the proceedings were as per rule. And finally, when the report is tabled, it would be the fittest of the things if honorable members read the report.